ಭಾಳ ಕಷ್ಟಪಟ್ಟು ಭಾಳ ಖರ್ಚು ಮಾಡಿ ರೋಗ ಮನೆಗೆ ತಗೊಂಡ್ಬರ್ತೀವಿ ನಾವು ಆರೋಗ್ಯವಾಗಿರೋದು ಬಹಳ ಸುಲಭದ ಅದ ಗಾಂಧೀಜಿಯವರು ಬರೀತಾರೆ ನ್ಯಾಚುರೋಪತಿ ಬಗ್ಗೆ ಸರಳ ಸುಲಭ ಸಾರ್ವತ್ರಿಕ ಸಾರ್ವಭೌಮ ಚಿಕಿತ್ಸಾ ಕಮ್ ಖರ್ಚಿಲ್ಲ ಅಂತ ಬಹಳ ಸರಳದ ಅದ ನಮಗೇನೇನು ಬೇಕ್ರಿ ನಮ್ಮ ಏನೇನೋ ನಮ್ಮ ಶರೀರದ ಅವಶ್ಯಕತೆಗಳೇನು ಪಂಚಭೂತಗಳಿಂದ ಆದಂತಹ ಈ ಶರೀರಕ್ಕೆ ಮೊಟ್ಟ ಮೊದಲನೇ ಅವಶ್ಯಕತೆ ಯಾವುದ್ರಿ ಅಂದ್ರೆ ಆಕಾಶ ತತ್ವ ಯಾರಿಗಾರ ಮಾನಸಿಕ ಆಗಿರ್ತೈತಿ ನೋಡ್ರಿ ಧಾರವಾಡಕ್ಕೆ ಹೋಗ್ಬೇಡ್ರಿ ಉಪವಾಸ ಮಾಡಿಸ್ರಿ ವೈಜ್ಞಾನಿಕ ಉಪವಾಸ ಆರಾಮ ಆಕೈತಿ ಅದು ಅತ್ಕೊಂಡು ತಿಂದ್ರಿ ಅಂದ್ರೆ ಬ್ರೈನ್ ನೆನೆಯಂಗಿಲ್ಲ ಅದಕ್ಕೆ ಆಕಾಶ ತತ್ವ ಅಂದ್ರೆ ಏನ್ರಿ ನಮ್ಮ ಎರಡು ಜೀವಕೋಶಗಳ ಮಧ್ಯ ಖಾಲಿ ಜಾಗ ಇರ್ತದ ಅದು ಖಾಲಿ ಜಾಗ ಇದ್ರನ್ನ ಹಸಿವ್ಯಾಕ ಮತ್ತೆ ಆ ಡೆಡ್ ಸೆಲ್ಸ್ ಎಲ್ಲಾ ಅದ್ರ ಮೂಲಕ ಹೊರಗೆ ಬರ್ಲಾಕ್ ಸಾಧ್ಯ ಅದು ಇರಲಿಲ್ಲ ಖಾಲಿ ಜಾಗ ಇರಲಿಲ್ಲ ಅಂದ್ರೆ ತಪ್ಪು ಆಹಾರ ವಿಹಾರ ಅನೇಕ ಇದರಿಂದ ಅದು ಇರಲಿಲ್ಲ ಅಂದ್ರೆ ಏನ್ ಅಲ್ಲಿ ಟಾಕ್ಸಿನ್ ಎಲ್ಲ ಸಂಗ್ರಹ ಆಗ್ಲ ಹತ್ತದ ಅವು ಡೆಡ್ ಸೆಲ್ಸ್ ಹೊರಗೆ ಹೋಗಂಗಿಲ್ಲ ಆಗಂಗಿಲ್ಲ ಅಲ್ಲಿ ಅಕ್ಯುಮುಲೇಷನ್ ಆಫ್ ಫಾರಿನ್ ಮ್ಯಾಟರ್ ಇನ್ ದ ಬಾಡಿ ಇಸ್ ದ ಡಿಸೀಸ್ ಆಮೇಲೆ ಶರೀರ ಒದ್ದಾಡ್ಲ ಹತ್ತದ ಈ ನಾಲ್ಕು ರಸ್ತಾಲ ಏನು ಹೋಗ್ತಿರ್ತಾವಲ್ಲ ಉಳಿತು ಹೊಲಸ ಸಂಗ್ರಹ ಆಯ್ತು ಅಂದ್ರೆ ಐದನೇ ರಸ್ತಾಲೆ ಹೊರಗೆ ಹಾಕ್ತಿರ್ತದ ಹಾಕ್ತಿರ್ತದೆ ರೋಗ ಅಂತೀವಿ ಅದಕ್ಕೆ ನಾವು ಕೆಮ್ಮ ನೆಗಡಿ ಜ್ವರ ಡಿಸೆಂಟ್ರಿ ಅಭೇದಿ ಇಂಥವೆಲ್ಲ ಕುರು ಕುರಾಗಿ ಆಗಿ ಇದನ್ನಾಗಿ ಗುಳ್ಳಿ ಏನಾರೇ ಒಟ್ಟು ಯಾವ್ದಾರ ರಸ್ತ ಹೊರಗೆ ಹಾಕ್ತಿರ್ತವೆ ಅವಾಗ ಮತ್ತೆ ಔಷಧಿ ತಗೊಂಡಿವಿ ಅಂದ್ರೆ ಅದು ಕ್ರಾನಿಕ್ ಆಕತ್ ನೆಗಡಿ ನೀವು ಇದನ್ನ ಮಾಡಿದ್ರಿ ಅಂತಂದ್ರೆ ಮುಂದೆ ಸೈನಸ್ ಆಕತ್ತ ಕೆಮ್ಮ ನೀವು ಗುಳಿಗೆ ಔಷಧ ತಗೊಂಡ್ರಿ ಅಂದ್ರೆ ಕಫ ಒಣಕೊಂಡಿರ್ತದ ಅಸ್ತಮಾಕ್ ಅಕ್ಯೂಟ್ ಡಿಸೀಸ್ ಎಲ್ಲ ಕ್ಲೀನಿಂಗ್ ಅಂಡ್ ರಿಪೇರಿಂಗ್ ಪು ಪ್ರೊಸೆಸ್ ಏನು ತೀವ್ರ ರೋಗಗಳು ಇರ್ತಾವ ಅವು ಸ್ವಚ್ಛ ಮಾಡ್ತಿರ್ತಾವ ರಿಪೇರಿ ಮಾಡ್ತಿರ್ತಾವ ನಮ್ಮ ಶರೀರವನ್ನು ಒಳ್ಳೆ ಆರೋಗ್ಯವನ್ನು ಕೊಡಲಿಕ್ಕೆ ನಿರಂತರವಾಗಿ ಟ್ರಮಂಡಸ್ ಹೀಲಿಂಗ್ ಪವರ್ ಇಸ್ ದೇರ್ ಇನ್ ಎವ್ರಿ ಬಾಡಿ ಒನ್ ಶುಡ್ ನೋ ಹೌ ಟು ಗೆಟ್ ಇಟ್ ದಿ ಮೇನ್ ಅನ್ನೋನ್ ಅದ್ಭುತವಾದಂಥ ಶಕ್ತಿ ಅದ ಒಳಗಿನ ಡಾಕ್ಟರ್ನ ನಾವು ನೋಡೇ ಇಲ್ಲ ಒಂದು ಅದ್ಭುತವಾದಂಥ ಪ್ರಾಣ ಶಕ್ತಿ ಅದ ಭಗವದ್ಗೀತದಾಗಲಿಕ್ಕೆ ಆಗಲಿ ಶರಣರಾಗಲಿ ಅದನ್ನು ಅದ್ರ ಬಗ್ಗೆ ಹೇಳ್ತಾರೆ ಅದಕ್ಕೆ ನಾವು ವೈಟಾಲಿಟಿ ಇಮ್ಯುನಿಟಿ ರೋಗ ಪ್ರತಿರೋಧಕ ಶಕ್ತಿ ಪ್ರಾಣಶಕ್ತಿ ಅಂತೀವಿ ಏನು ಓತಪ್ರವೃತವಾಗಿ ಸೂರ್ಯ ಚಂದ್ರ ಯುದ್ಧ ಇದು ಇದೆಲ್ಲವನ್ನೂ ನಡೆಸಿಕೊಂಡು ಹೋಗುವಂಥ ಶಕ್ತಿ ಉತ್ಪತ್ತಿ ಸ್ಥಿತಿ ಲಯ ಇವತ್ತನ್ನೆಲ್ಲ ಎಲ್ಲ ಮಾಡುವಂಥ ಶಕ್ತಿ ಒಳಗೂ ಸಹಿತ ಪಚನ ಪೋಷಣ ನಿಷ್ಕಾಶನ ಒಳಗೂ ಉತ್ಪತ್ತಿ ಸ್ಥಿತಿ ಲಯ ಮಾಡುವಂಥದ್ದು ಅದೇ ಪ್ರಾಣ ಶಕ್ತಿ ಅದನ್ನು ನಾವು ಚೆನ್ನಾಗಿ ಇದನ್ನ ಮಾಡ್ಬೇಕು ಆ ಪ್ರಾಣ ಶಕ್ತಿ ಎದರಿಂದ ನಮಗೆ ಸಿಗ್ತಿರ್ತದೆ ಆಕಾಶ ತತ್ವದಿಂದ ಮೊದಲನೇ ಮುಖ್ಯವಾದಂಥ ಇದನ್ನೇನ್ರಿ ಆಕಾಶ ತತ್ವ ಖಾಲಿ ಜಾಗ ಒಳಗಿತ್ತು ಒಳಗಿತ್ತು ಅಂತಂದ್ರೆ ಈ ಇದ್ರ ಒಳಗಿರುವಂಥ ಖಾಲಿ ಜಾಗಕ್ಕೆ ಘಟಾಕಾಶ ಅಂತಾರೆ ಇದಕ್ಕೆ ಮಠಾಕಾಶ ಅಂತಾರ ಹೊರಗಿಂದಕ್ಕೆ ಮಹಾಕಾಶ ಅಂತ ಸ್ಥಾನ ಬೇದಷ್ಟೆ ಘಟಾಕಾಶ ಮಠಾಕಾಶ महाकाश महा आकाश आकाशल मेल तोरसा घटाकाश मठाकाश महाकाश, आकाश तत्व आकाश तत्व इधर बह संिप्त ना वायु तत्व वायुदा प्राण इतना चैतन्य शुद्धव बंद्री अतर का बर प्राण अल अद्र कॉस्मिक एनर्जी नम ದೀರ್ಘ ಇದನ್ನು ತೊಗೊಳ್ಳೋಣ ಎಷ್ಟು ಆನಂದ ಅನ್ನಿಸ್ತು ಏಕ್ ಹವಾ ಸೌದವ ಬೆಳಗಿನ ಒಂದು ತಾಸಿನ ಇದನ್ನ ನೀವು ಉಳಿದ ಇಪ್ಪತ್ತ್ ತಾಸಿಗೆ ನಿಮ್ಗೆ ಎನರ್ಜಿ ಸ್ಟೋರೇಜ್ ಜೋ ಸೋಯಾ ಓ ಕೋಯಾ ಬೆಳಗಿನ ಜಾವದಾಗ ದೌಡ ಹೇಳ್ಬೇಕು ರೊಟ್ಟಿಗೆ ಎದ್ದು ವಾಕಿಂಗ್ ಎರಡು ಕಿಲೋಮೀಟರ್ ಹೋಗಿ ಎರಡು ಕಿಲೋಮೀಟರ್ ಬಂದು ಬಿಟ್ರೆ ಬ್ರಿಸ್ಟ್ ವಾಕ್ ಸ್ಲೋ ರನ್ ಯಾವ್ದಾರೆ ಇದನ್ನು ಮಾಡಿ ಬಂದು ಬಿಟ್ರೆ ಏಕ್ ಹವಾ ಸೌದವ ಟ್ಯಾಕ್ಸ್ ಇಲ್ಲ ಅದಕ್ಕೆ ಏನು ಟ್ಯಾಕ್ಸ್ ಫ್ರೀ ಅದು ಇಳೆ ನಿಮ್ಮದ ಬೆಳೆ ನಿಮ್ಮ ಇಷ್ಟ ಇದನ್ನ ವಾಯು ವಿಹಾರ ಮಾಡಿರಿ ಇಷ್ಟ ತುಂಬಿರತ್ತಿ ಇದನ್ನು ಮಾಡ್ತಾರ ನೋಡ್ರಿ ವೇರ್ ಸನ್ ನಾಟ್ ಎಂಟರ್ಸ್ ದೇರ್ ಎಂಟರ್ಸ್ ಡಾಕ್ಟರ್ಸ್ ಅಂತ ಬಾಂಬೆದಾಗ ಅದು ಸೂರ್ಯನ ದರ್ಶನ ಆಗಂಗಿಲ್ಲ ನಿಮಗೆಲ್ಲ ಬೇಕಾದಷ್ಟು ಬೆಳಗಿನ ಜಾವದು ಒಂದು ತಾಸು ಯಾರಿಗೆರೆ ಮೈ ನು ಇದ್ರ ಅಥವಾ ಯಾವರೇ ಟಿ ವಿ ಇದನ್ ಇದ್ರ ನೋಡ್ರಿ ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಎಣ್ಣೆ ಹಚ್ಕೊಂಡು ದುಬ್ಬ ಸೂರ್ಯನ ಮಾಡಿ ಕಡೆ ಮಾಡಿ ಒಂದು ತಾಸು ಎಳಿ ಕೂತ್ರಿ ಅಂದ್ರೆ ಏಳರಿಂದ ಎಂಟ ಒಂದು ತಾಸು ಮೈ ಬಿಸಿಲು ಬ ಬಿತ್ತು ಅಂತಂದ್ರೆ ಟಿ ಬಿ ವೈರಾಣು ವೈರಸ್ ಎಲ್ಲ ಸಾಯ್ತಾವೆ ಮೈಯಾಗಿನ ನೂ ಎಲ್ಲ ಹೊಕ್ಕಾವ್ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಹಾಕದ ಎಲ್ಲ ಗಟ್ಟಿ ಹಾಕವ ರಿಕೆಟ್ಸ್ ರೋಗ ಬರಂಗಿಲ್ಲ ಬಹಳ ದೊಡ್ಡ ಶಕ್ತಿ ಅದ ಪವರ್ ಹೌಸ್ಗಳು ಇದ್ದಂಗಿವ ಪವರ್ ಹೌಸ್ ಗೊತ್ತಿಲ್ರಿ ಅವೆಲ್ಲ ಶಕ್ತಿ ಇದು ಮಾಡ್ತೀವಿ ಅದಕ್ಕೆ ಪ್ರಕೃತಿಗೆ ಪ್ರಕೃತಿಯಿಂದ ದೂರ ಇರೋದು ದೂರ ಇದ್ದೀವಿ ಅಂದರೆ ನಾವು ದೌಡ್ ರೋಗಿ ಪ್ರಕೃತಿಗೆ ಓರ್ ರಿಟರ್ನ್ ಟು ನೇಚರ್ ಪ್ರಕೃತಿಯ ಮಡಿಲಲ್ಲಿ ಆಮೇಲೆ ಮೂರನೇದು ಯಾವುದ್ರಿ ಅಂದ್ರೆ ವಾಯು ತತ್ವ ಇದು ಆಕಾಶ ತತ್ವ ವಾಯು ತತ್ವ ಜಲ್ ಇನ್ನ ಅಗ್ನಿ ತತ್ವ ಜಲ ತತ್ವ ನಾಲ್ಕನೇ ಹಿಂಗೆ ಪಂಚಭೂತಗಳು ನಮಗೆ ಸಮತೋಲನ ಇತ್ತು ಅಂತಂದ್ರೆ ನಮಗೆ ರೋಗ ಬರಂಗಿಲ್ಲ ಈ ಪಂಚಭೂತಗಳು ಒಳಗೊಂದು ಆತ್ಮ ಒಂದು ಇರ್ತದಲ್ಲ ಆರು ಯೋಗ್ಯದ್ರೆ ಆರೋಗ್ಯ ಅದಕ್ಕೆ ನೋಡ್ರಿ ಈಗ ಏನು ಹಿಂಗೆ ಕೂತಿದ್ದೀವಿ ಹಿಂಗೆ ಕೂತ್ರಿ ಅಂದ್ರೆ ಮುಪ್ಪ ಬರಂಗಿಲ್ಲ ಹಿಂಗೆ ಕೂತ್ರಿ ಅಂದ್ರೆ ಮುಪ್ಪ ಬರಂಗಿಲ್ಲ ನಿಮಗೆ ನೋಡ್ರಿ ಕಾಫ್ ಮಸಲ್ ಅಂತಾರೆ ಕಾಫ್ ಮಸಲ್ ಅಂತಾರೆ ಇದು ಇಲ್ಲಿದ ಚರ್ಮ ಇದಕ್ಕೆ ಅದು ತಗದಿಟ್ಟು ಇದೊಡೆಯಿಂದ ಹಸ್ತಿರ್ತಾರೆ ಎಲ್ಲರೇ ಆಕ್ಸಿಡೆಂಟ್ ಇದನ್ನ ಆದ್ರೆ ಸೆಕೆಂಡ್ ಹಾರ್ಟ್ ಅಂತ ಇವ್ ರೆಸ್ಟ್ ಅದು ಅಂದ್ರೆ ಹಿಂಗ್ ಹಿಂಗ್ ಕೂತ್ರಿ ಅಂತಂದ್ರೆ ಇವ್ರು ರೆಸ್ಟ್ ಸಿಕ್ತು ಅಂತಂದ್ರೆ ಹಾರ್ಟ್ ತೊಂದರೆ ಆಗಂಗಿಲ್ಲ ಕೆಲವು ರೋಗದ ಕಾರಣಗಳನ್ನು ಹೇಳ್ತೀವಿ ಒಂದೇ ನಾವು ಪ್ರಕೃತಿಯಿಂದ ದೂರವಿದ್ದರೆ ರಿಟರ್ನ್ ಟು ನೇಚರ್ ಆಮೇಲೆ ಪ್ರಕೃತಿ ನಿಯಮಗಳನ್ನು ಪಾಲಿಸದಿದ್ದರೆ ಒಂದು ಬಯಾಲಜಿಕಲ್ ಕ್ಲಾಕ್ ಅಂತ ಇರ್ತದೆ ಯಾವುದರ ದೇಶಕ್ಕೆ ಖಾದಿವಿ ಅಂದ್ರೆ ಆ ದೇಶದ ಗಡಿಯಾರದಂಗೆ ನಾವು ಹೊಂದಿಸಿಕೊಳ್ತೀವಿ ಹಂಗೆ ನಮ್ಮ ಬಾ ನಮ್ಮ ಸೃಷ್ಟಿ ಜೊತೆಗೆ ನಮ್ಮ ಇದನ್ನು ಹೊಂದಿಸ್ಕೋಬೇಕು ನಮ್ಮ ಗಡಿಯಾರನು ಅದಕ್ಕೆ ಬಯೋಲಾಜಿಕಲ್ ಕ್ಲಾಕ್ ಅದಕ್ಕೆ ಅದರಂಗೆ ಪ್ರಕೃತಿ ನಿಯಮಗಳನ್ನು ಪಾಲಿಸದಿದ್ದರೆ ನಮ್ಮ ಶರೀರದ ಎಲ್ಲ ಮಹತ್ವದ ಅವಶ್ಯಕತೆಗಳು ನಮ್ಮ ಶರೀರಕ್ಕೆ ದೊರಕದೇ ಇದ್ದರೆ ಪಚನ ಕ್ರಿಯೆ ಸರಿಯಾಗಿ ಆಗದಿದ್ದರೆ ಪೋಷಣವೂ ಸರಿಯಾಗಿ ಆಗುವುದಿಲ್ಲ ಪೋಷಣ ಸರಿಯಾಗಿ ಆಗದಿದ್ದರೆ ನಿಷ್ಕಾಸನ ಸರಿಯಾಗಿ ಆಗುವುದಿಲ್ಲ ಸರಿಯಾಗಿ ಪಚನ ಆಗಲಿಲ್ಲ ಅಂದ್ರೆ ಪೋಷಣೆ ಆಗಲಿಲ್ಲ ಪಚನ ಆಗಲಿಲ್ಲ ಪೋಷಣೆ ಆಗಲಿಲ್ಲ ಅಂದ್ರೆ ನಿಷ್ಕಾಸನೂ ಆಗಂಗಿಲ್ಲ ಜೈ ಬಾರ್ ಖಾಯ್ ತೈ ಬಾರ್ ಜಾಯ್ ಅಂತ ಎಷ್ಟು ಹೊತ್ತು ಉಣ್ತೀವೋ ಅಷ್ಟು ಹೊತ್ತು ಹೋಗ್ಬೇಕತ್ತು ಎರಡು ಕಾಮಿ ಹೋಗಾರದಾರ ಚಹಾ ಕುಡ್ದಾಗ ಹೋಗ ಹೋಗಾರದಾರ ಬಿಡಿ ಸೇದ್ದಾಗ ಒಬ್ಬೊಬ್ಬರಿಗೆ ಇದನ್ನು ಬರ್ತಿತ್ತು ಕಾನ್ಸ್ಟಿಪೇಷನ್ ಈಸ್ ದ ರೂಟ್ ಕಾಸ್ ಫಾರ್ ಆಲ್ ದಿಸೀಸಸ್ ಯಾವ್ದು ನೋಡಿದ ಕೂಡಲೇ ಘ್ರಣ ಅನ್ನಿಸ್ತಿರ್ತದ ಅದು ಒಳಗೆ ಉಳಿತು ಅಂತಂದ್ರೆ ಎವ್ರಿ ಮ್ಯಾನ್ ಕ್ಯಾರೀಸ್ ಟು ಕೆ ಜಿ ಆಫ್ ಫಾರಿನ್ ಮ್ಯಾಟರ್ ವಿತ್ ಈಸ್ ವೇಟ್ ಅಂತ ಎಲ್ಲರೂ ಎರಡು ಕಿಲೋ ಸಂಡ ಸೊತ್ಕೊಂಡ ತಿರುಗಾಡ್ತಿವತ್ತು ದೊಡ್ಡ ಮಲಾಶಯ ಅಂತ ಇರ್ತದ ನಮ್ಮಲ್ಲಿ ದೊಡ್ಡ ಕರುಳು ಮಲಾಶಯನ ಅಂತಾರೆ ಮಲ ಸಂಗ್ರಹಿರ್ಬೋದು ಅದಕ್ಕೆ ನೋಡಿ ಕ್ಲೀನ್ ಸ್ವಚ್ಛ ಆಗೋದು ಯಾವಾಗ ಹಾಕದ ನೀವು ಬಿಸ್ಕಿಟ ಬ್ರೆಡ್ ಇವು ಕೊಡ್ಲಿಲ್ಲ ಅಂದ್ರೆ ಮಕ್ಕಳಿಗೆ ಮೈದಾ ಬೇಸಿಯನ್ನು ಇಂತವು ಉಪ್ಪ ಸಕ್ಕರೆ ಭಾಳ ಕಡಿಮೆ ಉಪಯೋಗ ಮಾಡ್ರಿ ಕಿಡ್ನಿಗೆ ಮತ್ತು ಇದಕ್ಕೆ ಈ ಕ್ರಿಸ್ಟಲ್ ಸಾಲ್ಟಾ ಕ್ರಿಸ್ಟಲ್ ಶುಗರ ನಮ್ಮ ದೇಹಕ್ಕೆ ಅವಶ್ಯಕತೆ ಇಲ್ಲ ನೋಡ್ರಿ ತರಕಾರಿಗಳನ್ನು ಹೋಡ್ರಿ ಅಂದ್ರೆ ಅದು ಹಾಕದ ಕಬ್ಬಿಣ ಅದ್ರಾಗ ಈ ಈ ಸಾಲ್ಟ್ ಈ ಮಿನರಲ್ಗಳು ನಮ್ಮ ಅವಶ್ಯಕದ ಅವೆಲ್ಲ ಮಿನ್ ಆರ್ಗ್ಯಾನಿಕ್ ಸಾಲ್ಟ್ಸ್ ಅಂತಾರೆ ಅವು ಮಿನರಲ್ಸ್ ಆರ್ಗ್ಯಾನಿಕ್ ಮಿನರಲ್ ಅವು ನೀರಿನ ಕರಗುತ್ತೆ ಇದು ಒಂದು ತೊಲೆ ನೀ ಉಪ್ಪು ಹೊರಗೆ ತೆಗಿಬೇಕಾದ್ರೂ ಐದು ಲೀಟರ್ ನೀರು ಕುಡಿಬೇಕು ಕಿಡ್ನಿ ಎಷ್ಟು ಕೆಲಸ ಮಾಡ್ಬೇಕು ಪಾಪದ ದೌಡ್ ಭಾಳ ವೀಕ್ ಆಗತ್ತೆ